ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಎನ್‌ಡಿಎ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಇವರು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಕೆಲಸಗಳು ಮತ್ತು ದೇಶದ ಪ್ರಧಾನಿ ಆದ ನರೇಂದ್ರ ಮೋದಿಯವರು ಜನಪ್ರಿಯತೆ, ವಿಶ್ವವೇ ಒಪ್ಪುವಂಥ ವ್ಯಕ್ತಿ ನರೇಂದ್ರ ಮೋದಿಯವರು. ಈ ದೇಶದ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ನಮ್ಮ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುವನ್ನು ಈ ಕೋಲಾರ ಜನತೆಯಲ್ಲಿ ಮನವಿ ಮಾಡ್ತೀನಿ. ಅಧಿಕ ಮತಗಳಿಂದ ಅವ್ರನ್ನ ಜಯಶಾಲಿಯಾಗಿ ಮಾಡಬೇಕು. ಮತ್ತು ಕುಮಾರಸ್ವಾಮಿಯವರು ಅಷ್ಟೇ, ಸಾಲ ಮನ್ನಾ ಇರ್ಬೋದು, ಲಾಟ್ರಿ ನಿಷೇಧ ಇರ್ಬೋದು, ಮತ್ತು ಯಡಿಯೂರಪ್ಪನವರು ಇದ್ದವಾಗ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ನರೇಂದ್ರ ಮೋದಿಯವರು ವಿಶ್ವದಲ್ಲೇ ವಿಶ್ವವೇ ಒಪ್ಪುವಂಥ ವ್ಯಕ್ತಿ. ಆದ್ದರಿಂದ ನಮ್ಮ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರನ್ನು ಅಧಿಕ ಮತಗಳಿಂದ ಕೋಲಾರದ ಜನತೆಯಲ್ಲಿ ಮನವಿ ಮಾಡ್ತೀನಿ. ದೇಶದ ಹಿತದೃಷ್ಟಿಯಿಂದ ಮತ್ತು ರಾಜ್ಯದ ಹಿತದೃಷ್ಟಿಯಿಂದ ಮಲ್ಲೇಶ್ ಬಾಬು ಅವರನ್ನು ಅಧಿಕ ಮತಗಳನ್ನು ಜಯಶಾಲಿಯನ್ನು ಮಾಡಬೇಕನ್ನೋ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಆಮೇಲೆ ಕ್ರಮ ಸಂಖ್ಯೆ ಎಲ್ಲ ಹೇಳಿ. ಕ್ರಮ ಸಂಖ್ಯೆ ಎರಡಲ್ಲ.
ಮಲ್ಲೇಶ್ ಬಾಬು ಅವರ ಕ್ರಮ ಸಂಖ್ಯೆ 2. ಅವರು ಒಳ್ಳೆಯ ವ್ಯಕ್ತಿ, ನಮ್ಮ ಜಿಲ್ಲೆಯವರೇ ಆಗಿದ್ದಾರೆ. ಕಾಂಗ್ರೆಸ್ನ ಗೌತಮ್ ಅವರು ಬೆಂಗಳೂರಿಂದ ಬಂದು ಕ್ಯಾಂಡಿಡೇಟ್ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಬೇರೆ ಯಾರೂ ಇಲ್ವಾ? ಆದ್ದರಿಂದ ನಮ್ಮ ಜಿಲ್ಲೆಯವರು ನಮ್ಮ ಕೈಗೆ ಸಿಗ್ತಾರೆ ಅವರು. ಮಲ್ಲೇಶ್ ಬಾಬು ಈಗ ದೇಶದಲ್ಲೆಲ್ಲ ನರೇಂದ್ರ ಮೋದಿ 400+ ಅಂತೂ ಗ್ಯಾರಂಟಿ ಬರುತ್ತೆ. ಎನ್‌ಡಿಎ ಗೆದ್ದೇ ಗೆಲ್ಲುತ್ತೆ. ನರೇಂದ್ರ ಮೋದಿಯವ್ರನ್ನು ಮತ್ತೊಮ್ಮೆ ಮುಗ್ದೊಮ್ಮೆ ಅವನು ಪ್ರಧಾನಿ ಆಗಬೇಕು. ದೇಶದ ಹಿತದೃಷ್ಟಿಯಿಂದ, ದೇಶದ ಭದ್ರತೆಯಿಂದ. ಮತ್ತು ರೈತರಿಗಂತೂ ಈ ಸರ್ಕಾರ ಏನೂ ಮಾಡಿಲ್ಲ. ಬರೀ ಬಿಟ್ಟಿ ಭಾಗ್ಯಗಳು ಕೊಟ್ಟು ರೈತರನ್ನಂತೂ ಒಂಚೂರು ನೋಡ್ತಾ ಇಲ್ಲ. ಕಾವೇರಿ ನೀರನ್ನ ತಮಿಳ್ನಾಡು ಬಿಡ್ತಾ ಇದ್ದಾರೆ, ಕರೆಂಟ್ ಇಲ್ಲ, ರೈತರ ಸಾಲ ಮನ್ನಾ ಇಲ್ಲ. ಕುಮಾರಸ್ವಾಮಿ ಅವರು ಸುಮಾರು 25,000 ಕೋಟಿಯನ್ನು ಮನ್ನಾ ಮಾಡಿದ್ರು. ಇವ್ರು ಬರೀ ಬಿಟ್ಟಿ ಭಾಗ್ಯ ಕೊಟ್ಟು ಕರ್ನಾಟಕದಲ್ಲಿ ಸಾಲದಲ್ಲಿ ಮುಳುಗಿಸ್ಬಿಡ್ತಾರೆ. ಆದ್ದರಿಂದ ಎನ್‌ಡಿಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರನ್ನು ಜಯಶಾಲಿಯನ್ನು ಮಾಡಬೇಕು, ಅಧಿಕ ಮತಗಳಿಂದ ಗೆಲ್ಲಿಸ್ಬೇಕು ಮತ್ತು ನರೇಂದ್ರ ಮೋದಿಯನ್ನೇ ಮತ್ತೊಮ್ಮೆ ಪ್ರಧಾನಿ ಮಂತ್ರಿಯನ್ನಾಗಿ ಮಾಡಬೇಕೆಂದು ತಮ್ಮ ಕೋಲಾರ ಜನತೆಯಲ್ಲಿ ಕಳಕಳಿಯಿಂದ ಮತ್ತೊಮ್ಮೆ ಮುಗದೊಮ್ಮೆ ಕೈ ಮುಗೀತಾ ಬೇಡ್ಕೊಡ್ತೀನಿ.
ಜಂಟಿ ಬಿಜೆಪಿ ಮತ್ತು ಜೆಡಿಎಸ್ಸು ಒಮ್ಮತವಾಗಿ ಎಲೆಕ್ಷನ್ ಇದು ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಬಿಜೆಪಿ ಮತ್ತು ಜೆಡಿಎಸ್ ಜಂಟಿಯಾಗಿ ಮಾಡೋದ್ರಿಂದ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ದೇಶದ ಹಿತದೃಷ್ಟಿಯಿಂದ ರಾಜ್ಯ ಇದೇ ಥರ ಮುಂದುವರಿಲಿ. ಈ ಒಂದು ಜಂಟಿ ಆಗಿರೋದಂಥ ಜೆಡಿಎಸ್ ಮತ್ತು ಬಿಜೆಪಿ ಆಗಿರೋದ್ರಿಂದ ಒಳ್ಳೆಯ ಅನುಕೂಲ ಇದೆ. ಗೆಲ್ಲೋದ್ರಲ್ಲೇನು ಸಂಶಯನೇ ಇಲ್ಲ ಬಿಡಿ. ಮತ್ತು ನಾವು ಕಾನೂನು ಘಟಕದಿಂದ ಎಲ್ಲ ರಾಜ್ಯದೆಲ್ಲ ಸಂಚಾರ ಮಾಡಿ ಎಲ್ಲ ಆಲ್ರೆಡಿ ಮಾಡ್ತಾಯಿದ್ದಾರೆ. ಕಾನೂನು ಘಟಕ ಬಿಜೆಪಿ ಮತ್ತು ಜೆಡಿಎಸ್ ಪರವಾಗಿ ಜೆಡಿಎಸ್ ಕಾನೂನು ಘಟಕದಿಂದ ಎರಡೂ ಕಡೆಯಿಂದನೂ ಎಲ್ಲ ಅಡ್ವೊಕೇಟ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ಮುಂದೆ ಕೋಲಾರದಲ್ಲೂ ಮಾಡ್ತಾಯಿದ್ದಾರೆ. ಎಲ್ಲ ರಾಜ್ಯದಲ್ಲೆಲ್ಲ ಓಡಾಡಿ 28 28 ಗೆಲ್ಲೋದು ಯಾವುದೇ ಸಂಶಯ ಇಲ್ಲ.
ಅಲ್ಲಿ ಜಾತಿ ಇಟ್ಕೊಂಡು ಹೊಡೆದಾಡ್ತಾ ಇದ್ದಾರೆ. ಜಾತಿ ರಾಜಕೀಯ ಮಾಡಲೇಬಾರ್ದು. ದೇಶ ಮುಂದುವರಿಬೇಕಾದ್ರೆ ಜಾತಿ ಬಿಡ್ಬೇಕು ಫಸ್ಟು. ಯಾರು ಒಳ್ಳೆ ವ್ಯಕ್ತಿ ಇದ್ದಾರೆ ಅವ್ರನ್ನ ಆಯ್ಕೆ ಮಾಡಬೇಕು. ಈಗ ಮಂಜುನಾಥ್ ಅವರು ಇದ್ದಾರೆ, ಮತ್ತು ಯದುವೀರ್ ಇದ್ದಾರೆ, BJP ಅವ್ರು ಕೊಟ್ಟಿದ್ದಾರೆ. ಅದಕ್ಕಿಂತ ಇನ್ನೊಂದು ಬೇರೆ ಏನಿಲ್ಲ. ಅಂಥವ್ರು ಮತ್ತೆ ಒಳ್ಳೆ ವ್ಯಕ್ತಿಗಳು ರಾಜಕೀಯಕ್ಕೆ ಬರಬೇಕು. ಬರೀ ಅವರು ಇವರು ಅಂತ ಹೇಳ್ಬಿಟ್ಟು ಎಲ್ಲ ಜನ ಆಡ್ಕೊಂಡೋಗಿದ್ದಾರೆ. ಒಳ್ಳೆ ವ್ಯಕ್ತಿಗಳನ್ನ ಗೆಲ್ಲಿಸಿ ದೇಶ ಉದ್ಧಾರ ಆಗಲಿ, ರಾಜ್ಯ ಉದ್ಧಾರ ಆಗಲಿ ಅಲ್ಲಿ ಮನವಿ ಅಷ್ಟೇ. ಏನಾಗ್ಬಿಟ್ಟಿದೆ ಅಂದರೆ ಈಗ ದೇಶದಲ್ಲಿ ಜನಮೆಚ್ಚಿದ ವ್ಯಕ್ತಿ ಅಂತ ಹೇಳಿದ್ರೆ ನರೇಂದ್ರ ಮೋದಿಯವರು. ಈ ಬಣ್ಣದ ರಾಜಕೀಯ ಇದೆಯಲ್ಲ, ಅದೇನೂ ನಡೆಯಲ್ಲ ಈಗ. ಎಡಗೈ ಆಗಲಿ ಬಲಗೈ ಆಗಲಿ, ಆ ಜಾತಿ ಈ ಜಾತಿ ಏನಿಲ್ಲ. ಮೋದಿ ಪ್ರಧಾನಿ ಆಗಬೇಕು. ದೇಶದಲ್ಲಿ ನಮ್ಮ ಭಾರತ ಎಲ್ಲಿದೆ ಅಂದರೆ ನಂಬರ್ 1. ಹಿಂದೆ ಬ್ರಿಟಿಷರು ಇದ್ದರು, ಬ್ರಿಟಿಷ್ನ ಹೇಳ್ತಾಯಿದ್ರು. ಆ ಕಾಲ ಈಗ ಭಾರತ ಮೇಲೆ ಎಲ್ಲ ಅವಲಂಬನೆ ಆಗಬೇಕು. ಆ ಥರ ನರೇಂದ್ರ ಮೋದಿ ಅವರು ಕೆಲಸ ಮಾಡ್ತಾಯಿದ್ದಾರೆ. 24 ಅವರ್ಸು ಕೆಲಸ ಮಾಡ್ತಾಯಿದ್ದಾರೆ. ಒಳ್ಳೆಯ ವ್ಯಕ್ತಿ, ದೇಶ ಮೆಚ್ಚಿದ ವ್ಯಕ್ತಿ, ವಿಶ್ವ ಮೆಚ್ಚಿದ ವ್ಯಕ್ತಿ. ಅದಕ್ಕೆ ನರೇಂದ್ರ ಮೋದಿ ಅವರು ಪ್ರಧಾನಿಯಲ್ಲಿ ಯಾವುದೇ ಸಂಶಯ ಇಲ್ಲ. 400+ ಸೀಟಂತೂ ಬರೋದಂತೂ ಇದರಲ್ಲಿ ಯಾವುದೇ ಇಲ್ಲ. ಕರ್ನಾಟಕದಲ್ಲೂ ಅಷ್ಟೇ ಒಳ್ಳೆ ಅಭಿವೃದ್ಧಿ ಆಗುತ್ತೆ. JDS ಮತ್ತು BJP ಒಟ್ಟಿಗೆ ಇರೋದ್ರಿಂದ ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಮುಂದೇನು ಒಳ್ಳೊಳ್ಳೆ ಕೆಲಸಗಳಾಗುತ್ತೆ. ರೈತರಿಗಂತೂ ಈ ಕಾಂಗ್ರೆಸ್ ಅವ್ರು ಏನೂ ಮಾಡಿಲ್ಲ. ಬಿಟ್ಟಿ ಭಾಗ್ಯ ಮಾಡಿ ಸರ್ಕಾರ ಅಂತೂ ಸಾಲದಲ್ಲಿ ಸಿಕ್ಕಾಕ್ಸ್ತಾರೆ ಇವರು. ಇದ್ದಾರೆ, ಅವ್ರನ್ನ ಗೆಲ್ಸ್ಕೊಳ್ರಿ, ಕೈ ಸಿಗ್ತಾರೆ. ನಮ್ಮ ಬಂಗಾರಪೇಟೆಯವರು ಮಲ್ಲೇಶ್ ಬಾಬು ಅವರು ಪಾಪ ಕಡಿಮೆ ಅಂತರಗಳಿಂದ ಸೋತಿದ್ದಾರೆ. ಈ ಸಾರಿ ಜೈಬಾರಿ ಆದಲ್ಲಿ ಯಾವುದೇ ಸಂಶಯ ಇಲ್ಲ. ಅಧಿಕ ಮತಗಳಿಂದ ಕೋಲಾರ ಜನತೆ ಅವರಿಗೆ ವೋಟ್ ಮಾಡಿ ಗೆಲ್ಲಿಸ್ಬೇಕನ್ನೋ ತಮ್ಮಲ್ಲಿ ಮನವಿ ಮಾಡ್ತೀನಿ. ನಂದು ರಮೇಶ್ ಅಂತೆಲ್ಲ, ಚಿಕ್ಕತಿರ್ತಿ ವಕೀಲರು, ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಿ. ಬೆಂಗಳೂರು BBMP ಕಾನೂನು ಘಟಕದ ಅಧ್ಯಕ್ಷರು.